ನನ್ನ ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, please subscribe ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಈ ಕತೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಯನ್ನು ಕೇಳಿ. ನನ್ನ ಮಗಳು ಗುಬ್ಬಿಗೆ ಹಸಿರು ಬಣ್ಣ ಅಂದರೆ ಇಷ್ಟ, ಯಾವುದಾದ್ರೂ ಬಟ್ಟೆ ಆರ್ಸವ ನಿನ್ನ ವಯಸ್ಸಿನ ಮಗಳು ಎನ್ನಲು ಅಲ್ಲೇ ಇದ್ದ ಶಿವು, ಓ ಅಡ್ಮಳೆಗೆ ಗುಬ್ಬಿ ಅಂತನಾ ಕರೆಯೋದು, ಓ ಹಸಿರು ಬಣ್ಣ ಇಷ್ಟನಾ ಅಡ್ಮಳೆಗೆ ಎಂದು ಯೋಚಿಸುತ್ತಾ ಇಡೀ ಅಂಗಡಿಯನ್ನು ಕಣ್ಣಾಡಿಸಿದ್ದ. ಒಂದು ಸುಂದರವಾಗಿರುವ ಹಸಿರು ಬಣ್ಣದ ಕುರ್ತಿ ಸೆಟ್ ತಂದು ಶಾಂತಿ ಮುಂದೆ ತೋರಿಸುತ್ತಾ, ನೋಡಿ ಇದು ಚೆನ್ನಾಗಿದೆಯಾ ನಿಮ್ಮ ಚಿಕ್ಕ ಮಗಳಿಗೆ ಎಂದಿದ್ದ. ಶಾಂತಿ ಕಣ್ಣರಳಿಸಿ ನೋಡಿದ್ದರು. ಎಷ್ಟು ಸಂದಾಗದೆ, ನಮ್ಮ ಗುಬ್ಬಿಗೆ ಸಂದಾಗಿ ಒಪ್ತದೆ ಎಂದು ರೇಟ್ ನೋಡಲು ಐದು ಸಾವಿರ ಬರೆದಿತ್ತು. ಅಯ್ಯೋ ಈಟ್ ದುಡ್ಡಿಂದು ಎಂದು, ಅದು ಬೇಡ ಬಿಡ್ರೆ ಬ್ಯಾರೆದು ಯಾವುದಾದ್ರೂ ತಗೋತೀನಿ ಎಂದಿದ್ದ ಶಾಂತಿ ನೋಡಿ ನಿವಿ, ಅಯ್ಯೋ ಆಂಟಿ ಇದ್ಯಾಕೆ ನಮ್ಮ ಭಾವ ಇಷ್ಟು ಆಸೆಪಟ್ಟು ನಾದಿನಿಗೆ ಅಂತ ತಂದಿದ್ದಾರೆ, ಮಡಿಕೊಳ್ಳಿ, ನೀವು ದುಡ್ಡು ಬಗ್ಗೆ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಆರತಿ ತಟ್ಟೆಗೂ ಸ್ವಲ್ಪ ಕಮ್ಮಿ ದುಡ್ಡು ಹಾಕಿದ್ರೂ ನಡೆಯುತ್ತಲ್ವ ಮದುವೆ ದಿನ ಎಂದಿದಾಗ ಶಾಂತಿ ಏನೂ ಮಾತನಾಡಲಾಗಲಿಲ್ಲ. ಭವಾನಿ ಮಾತ್ರ ಆ ಬಟ್ಟೆ ನನಗೆ ಸಿಗಬೇಕಿತ್ತು, ಈ ಪಾರ್ವತಿ ಇಲ್ಲ ಅಂದಿದ್ರೆ ಎಂದು ಒಮ್ಮೆ ಅಂಗಡಿಯನ್ನೆಲ್ಲ ಕಣ್ಣಾಡಿಸಿದ್ದಳು. ಏ ಭವಾನಿ, ನೀನು ಹೀರೋಯಿನ್ ಆದರೆ ಇಂಥ ಎಷ್ಟು ಬಟ್ಟೆ ತಗೋಬೋದು ಎಂದು ತನಗೆ ತಾನೇ ಬುದ್ಧಿ ಹೇಳಿಕೊಳ್ಳುತ್ತಾ, ಮೊದಲು ಇಲ್ಲೆಲ್ಲಾದರೂ ಇವರು ಕಣ್ ತಪ್ಪಿಸಿ ಯಾವ ಕಡೆಯಿಂದನಾದರೂ ತಪ್ಪಿಸ್ಕೊಂಡು ಹೋಗ್ಬೋದಾ ಯೋಚನೆ ಮಾಡು ಎಂದು ಯೋಚಿಸಿದ್ದಳು. ಎಲ್ಲಿಗಾದರೂ ಹೋಗಬೇಕು ಅಂದುಕೊಂಡರೂ ಪಾರ್ವತಿ ಎಲ್ಲಿಗೂ ಹೋಗುವುದಕ್ಕೆ ಬಿಡುತ್ತಿರಲಿಲ್ಲ. ಅವಳು ಎಲ್ಲಿಗಾದರೆಂದು ಕಾಲು ತೆಗೆದಿದ್ದರೆ ಸಾಕು, ಮಗ ಭವಾನಿ ಇಲ್ಲಿ ನೋಡು, ಇದು ಸಂದಾಗದ ಎಂದು ಕರೆದು ತಡೆಯುತ್ತಿದ್ದರು. ಈ ಪಾರ್ವತಿ ಇಷ್ಟೊಂದು ಸಿ ಸಿ ಟಿ ವಿ ಹಿಂಗೆ ಆಡ್ತಾವಳೆ ಎಂದು ಮನಸ್ಸಲ್ಲೇ ಯೋಚಿಸಿ, ಇವಳೇ ಹಿಂಗಾದರೆ ಇನ್ನು ಮುದುಕಿ ಅಪ್ಪ ಇವ್ರ ಮಧ್ಯೆ ನಾನೇನಾದರೂ ಸಿಗಾಕೋಬಿಟ್ರೆ, ಇವ್ರ ಜೊತೆಗೇನಾದರೂ ಸೊಸೆಯಾಗಿ ಹೋಗ್ಬಿಟ್ರೆ ನನ್ನನ್ನು ನಿಂಬೆಹಣ್ಣು ಹಿಸುಕ್ದಂಗೆ ಹಿಸುಕ್ಬಿಡ್ತಾರೆ, ಭವಾನಿ ಏನಾದರೂ ಪ್ಲ್ಯಾನ್ ಮಾಡು ಎಂದು ಮೊಬೈಲ್ ಕೈಯಲ್ಲಿಡಿದು ಬಾರಿಸಿಕೊಳ್ಳುತ್ತಿದ್ದಳು. ಶಿವು ಬಂದು, ಭವಾನಿ ನಿನಗೆ ಇಷ್ಟ ಆದ್ವಾ ಬಟ್ಟೆಗಳು ಎಂದಲು ಸಿಟ್ಟು ತೋರಿಸದೆ, ಏನಿಷ್ಟನೋ ಏನೋ ಶಿವು, ಇವತ್ತಿನ ಟ್ರೆಂಡಿಗೆ ತಕ್ಕಂತೆ ಬಟ್ಟೆ ತಗೋಬೇಕು ತಾನೇ, ಲೆಹೆಂಗಾ ಬೇಡ ಅದು ಬೇಡ ಇದು ಬೇಡ ಅಂದರೆ ಇವತ್ತಿನ ಕಾಲದಲ್ಲಿ ಯಾರು ಈ ದೊಡ್ಡ ದೊಡ್ಡ ರೇಷ್ಮೆ ಸೀರೆ ಹಾಕ್ಕೊಂಡು ರಿಸೆಪ್ಷನ್ ಮಾಡ್ಕೋತಾರೆ ಹೇಳು, ಇಷ್ಟು ದೊಡ್ಡ ಹೆವಿಯಾಗಿರೋ ಸೀರೆ ಹಾಕ್ಕೊಂಡು ನಿಂತ್ಕೊಳ್ಳೋಕ್ಕಾಗುತ್ತಾ ಎಂದು ಹಿಂದೆಯಿಂದ ಪಾರ್ವತಿ ಮೇಲೆ ಕಂಪ್ಲೇಂಟ್ ಮಾಡುತ್ತಿದ್ದರೆ ಶಿವು, ನಾವು ಎಷ್ಟೇ ಎತ್ತರಕ್ಕೆ ಹೋದರೂ ನಮ್ಮ ಮೂಲನ ಮರಿಬಾರ್ದು ಅಂತ ಅಮ್ಮ ಹೇಳೋದು ಅಷ್ಟೇನೆ ಭವಾನಿ, ನೀನು ಲೆಹೆಂಗಾ ಹಾಕಿದ್ರೆ ಏನೂ ತೊಂದರೆ ಇಲ್ಲ, ಆದರೆ ನಿಮಗೆ ಗೊತ್ತು ತಾನೇ ನನ್ನ ಅಪ್ಪ ಅಣ್ಣನಿಗೆ ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಪರಿಚಯ ಇದ್ದಾರೆ ಅಂತ, ಅವರೆಲ್ಲ ರಿಸೆಪ್ಷನ್ನಲ್ಲಿ ಬಂದಾಗ ನೀನು ಗೌಡ್ರ ಮನೆ ಸೊಸೆ ಥರ ಲಕ್ಷಣವಾಗಿ.
ಮಹಾಲಕ್ಷ್ಮಿ ಥರ ಕಾಣಬೇಕು ಅಂತ ಅಮ್ಮನ ಆಸೆ ಅಷ್ಟೇ. ಹಾಗಾಗಿ ಅಮ್ಮ ಹೇಳ್ತಿದ್ದಾರೆ. ನೀನೇ ಯೋಚನೆ ಮಾಡಬೇಡ. ನಿನಗೆ ಈ ಲೆಹಂಗಾ ನಾನು ಕೊಡಿಸ್ತೀನಿ. ಆದರೆ ರಿಸೆಪ್ಷನ್ನಲ್ಲಿ ಹಾಕ್ಕೊಳ್ಳೋ ಹಾಗಿಲ್ಲ ಅಷ್ಟೇ. ನಮ್ಮಮ್ಮ ನನಗಾಗಿ ಸುಮ್ಮನಿರ್ಬೋದೇನೋ, ಆದರೆ ನಮ್ಮ ಪುಟ್ಟು ಅಲ್ಲೇ ಎಲ್ಲರೆದುರು ನೀನು ನಮ್ಮನೆ ಮರ್ಯಾದೆ ತೆಗೆಯೋಕೆ ಈ ಬಟ್ಟೆ ಹಾಕ್ಕೊಂಡಿದ್ದೀಯಾ ಅಂತ ಬೈತಾರೆ ಅಷ್ಟೇ ಎನ್ನುವಾಗ ಬೇಡ ಬಿಡು ಶಿವು ನನಗೆ ಎಂದಿದ್ದಳು. ಯಾಕೋ ಅವಳ ಮನಸ್ಸು ದ್ವಂದ್ವ ಆಗಿತ್ತು. ಈ ಮದುವೆ ಬೇಡ ಅಂತ ಇರೋಳಿಗೆ ಈ ಲೆಹಂಗಾ ಯಾಕೆ ಅನ್ನಿಸಿದರೆ, ಆದರೂ ಇಷ್ಟೊಂದು ದುಡ್ಡಿಂದು ನಾನು ಯಾವಾಗ ತಗೋತೀನೋ ಅನ್ನಿಸಿ ಸರಿ ತಗೋಬಿಡೋಣ ಅನ್ನಿಸುತ್ತಿತ್ತು. ಮತ್ತೊಮ್ಮೆ ಇವೆಲ್ಲ ನಾನು ಹೀರೋಯಿನ್ ಆದಮೇಲೆ ನನಗೆ ಜುಜುಬಿ. ಇವೆಲ್ಲವನ್ನು ತಗೊಳ್ಳೋಕ್ಕಿಂತ ಮುಂಚೆ ನಾನು ಇಲ್ಲಿಂದ ಜಾಗ ಖಾಲಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಇನ್ನೊಮ್ಮೆ ಯೋಚಿಸುತ್ತಿದ್ದಳು. ಎಲ್ಲರೂ ಬಟ್ಟೆ ತೆಗೆದುಕೊಂಡಿದ್ದರು. ನಿವಿಯೇ ಪೂರ್ತಿ ಶಾಂತಿಗೆಂದು ಶಾಂತಿಯ ಮನೆಯವರಿಗೆಂದು ಬಟ್ಟೆ ಆರಿಸಿಬಿಟ್ಟಿದ್ದಳು. ಶಾಂತಿ ಮಾತ್ರ ಯಾವ ಬಟ್ಟೆಗೂ ಕೈ ಹಾಕದೆ ಸುಮ್ಮನೆ ನಿವಿ ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಎಂದು ತಲೆ ಆಡಿಸಿ ಸುಮಾರು ಬಟ್ಟೆ ತೆಗೆದಿದ್ದರು. ಶಿವು, ನಿವಿ ಮತ್ತು ಶಾಂತಿ, ಭವಾನಿ ಎಲ್ಲರೂ ಒಂದೇ ಕಾರ್ನಲ್ಲಿ ಶಿವು ಕಾರ್ನಲ್ಲಿಯೇ ಆಲದಹಳ್ಳಿ ಕಡೆ ಹೊರಟಿದ್ದರು. ಈ ಕಾರ್ ತುಂಬ ಬರೀ ಹೆಣ್ಣಿನ ಮನೆಯ ಜವಳಿಗಳಿದ್ದವು. ಶಾಂತಿ ಅವುಗಳನ್ನೆಲ್ಲ ನೋಡಿ ನಾನು ಜೀವನ ಇಡೀ ಜೀತ ಮಾಡಿದ್ರೂವೆ ಈ ಪಾಟಿ ಬಟ್ಟೆನ ತೆಗೆಯೋಕಾಗ್ತಿತ್ತೋ ಇಲ್ವೋ ಎಂದುಕೊಂಡಿದ್ದಳು. ಇನ್ನು ಬೋರೇಗೌಡರ ಕಾರ್ನಲ್ಲಿ ನಾಗ ಡ್ರೈವ್ ಮಾಡಿದ್ದರೆ ಜವರೇಗೌಡರ ಕಾರ್ನಲ್ಲಿ ಸತೀಶ ಹೊರಟಿದ್ದನು. ಇನ್ನು ಜವರೇಗೌಡರ ಮನೆಯ ಬಟ್ಟೆಗಳಂತೂ ಹೇಳತೀರದಷ್ಟಿತ್ತು. ಎರಡು ಕಾರ್ಗಳಿಗೆ ತುಂಬಿ ಹೆಚ್ಚಾಗುವಷ್ಟೇ ಬಟ್ಟೆ ತೆಗೆದಿದ್ದರು. ಅವುಗಳಲ್ಲಿ ಸೋಮಪುರದ ಬಸ್ಗೆ ಒಂದಕ್ಕೆ ಪಾರ್ಸಲ್ ಮಾಡಿ ಹಾಕಿ ಬಂದಿದ್ದರು. ಅಷ್ಟು ಬಳಗ ಹೊಂದಿದ್ದರು ಜವರೇಗೌಡರು. ಭವಾನಿ ಮಾತ್ರ ಶಿವು ಕಾರ್ನ ಮುಂದೆ ಸೀಟ್ನಲ್ಲಿಯೇ ಕೂತಿದ್ದರೂ ಅವಳಿಗೆ ಯಾವುದರ ಮೇಲೆ ಪರಿವೇ ಇರಲಿಲ್ಲ. ಅಷ್ಟು ದೂರದ ಸಿಟಿಗೆ ಹೋದ್ರು. ಮದುವೆ ಎಂಬ ಬಲೆಯಿಂದ ತಪ್ಪಿಸಿಕೊಳ್ಳಲು ಆಗಲಿಲ್ಲವಲ್ಲ. ಥೂ ಎಲ್ಲ ನಿನ್ನ ಕರ್ಮ ಕಣೆ ಭವಾನಿ. ಏನೋ ತಿಳಿದೇ ಇದ್ದಾಗ ಈ ಶಿವನ್ನ ಲವ್ ಮಾಡಿದ್ದೆ. ಇವಾಗ ಇವನ ಜೊತೆ ಈ ಹಳ್ಳಿಲೇ ಸಾಯ್ಬೇಕೇನೋ ನೀನು. ಹೆಂಗೋ ಚಿಕ್ಕಮಗಳೂರಲ್ಲಾರು ಇದ್ದಿದ್ರೆ ಅಲ್ಲೇ ಅವನ ಜೊತೆ ಉಳ್ಕೊಂಡು ಆರಾಮಾಗಿ ಅಲ್ಲಿಂದ ಮನೆಯವರಿಗೆ ಕಣ್ಣಿಗೆ ಮಣ್ಣೆರಚಿ ನಾನು ಹೀರೋಯಿನ್ ಆಗಬಹುದಿತ್ತು. ಈ ಶಿವು ಏನೂ ಮಾಡ್ತಿರಲಿಲ್ಲ. ಆದರೆ ಈಗ ಒಂದಲ್ಲ ಎರಡು ಮುದಿಗೂಬೆಗಳು ಕಣ್ಣಿಗೆ ಮಣ್ಣೆರಚೋದು ಸಾಧ್ಯನೇ ಇಲ್ಲ. ಇಲ್ಲ, ಹೇಗಾದರೂ ಸರಿ ಅಮ್ಮನ ಬೀರು ಕೀ ಇಸ್ಕೊಂಡು ಅದರಲ್ಲಿರೋ ಶಿವು ಕೊಟ್ಟಿರೋ ಒಡವೆ ಎಲ್ಲ ತಗೊಂಡು ಬೇಗ ಮನೆ ಖಾಲಿ ಮಾಡಬೇಕು ಎಂದುಕೊಳ್ಳುತ್ತಿದ್ದರೆ ಮೊಬೈಲ್ಗೆ ಮೆಸೇಜ್ ಬಂದಿತ್ತು. ರಾಜು ಮೆಸೇಜ್ ಮಾಡಿದ್ದ. ಮುಂಬೈಗೆ ಹೋಗಿ ಡೇಟ್ ಮತ್ತು ಟೈಮ್ ಕಳುಹಿಸಿದ್ದ. ಅವನ ಮುಂಬೈಗೆ ಹೋಗುವ ದಿನಾಂಕವನ್ನು ತಿಳಿಸಿದ್ದ. ಅವನು ಮುಂಬೈನ ದೊಡ್ಡ ಪ್ರೊಡ್ಯೂಸರ್ ಬಳಿ ಹೆಗಲ ಮೇಲೆ ಕೈ ಹಾಕಿಕೊಂಡು ಫೋಟೋ ತೆಗೆಸಿಕೊಂಡಿರುವ ಫೋಟೋ ಒಂದನ್ನು ಇವಳಿಗೆ ಕಳುಹಿಸಿದ್ದ. ಫೋಟೋ ಕೆಳಗಡೆ ಇವಾಗ ತಾನೇ ಈ ಪ್ರೊಡ್ಯೂಸರ್ ಜೊತೆ ಮಾತುಕತೆ ಮುಗಿಸಿ ಬಂದಿದ್ದೀನಿ. ನಿನ್ನ ಫೋಟೋ ನೋಡಿ ನಿನ್ನನ್ನು ಅವರ ಫಿಲಂನ ಲೀಡಿಂಗ್ ರೋಲ್ ಮಾಡಿಸೋದಕ್ಕೆ ಒಪ್ಪಿದ್ದಾರೆ. ನೀನು ಸ್ವಲ್ಪ ಕಾನ್ಫಿಡೆನ್ಸ್ ಆಗಿ ರೆಡಿಯಾಗಿರಬೇಕು ಅಷ್ಟೇ ಎಂದು ನಿನಗೆ ಈ ಫಿಲಂನಲ್ಲಿ ಚಾನ್ಸ್ ಸಿಗೋದಂತೂ ಪಕ್ಕಾ ಎಂದು ಕಳುಹಿಸಿದ್ದ. ಅದರ ಕೆಳಗೆ ಒಂದು ಆಡಿಯೋ ಕೂಡ ಕಳುಹಿಸಿದ್ದ. ಎಷ್ಟು ಬೇಗ ಈ ಆಡಿಯೋ ಕೇಳ್ತೀನಿ ಅನ್ನಿಸುತ್ತಿತ್ತು. ಆದರೆ ಅವಳ ಪಕ್ಕ ಶಿವು.
ಹಿಂದೆ ನಿವಿ ಮತ್ತು ಶಾಂತಿ ಇರುವುದನ್ನು ನೋಡಿ ಪುಟಿಯುತ್ತಿರುವ ಜೀವ ತಡೆದುಕೊಂಡು ಕುಳಿತಿದ್ದಳು. ಈ ಕಡೆ ಪಾರ್ವತಿ ಬೆಳಿಗ್ಗೆ ಬೀಗರ ಮನೆಗೆ ಹೋಗಿದ್ದಾಗ ಭವಾನಿ ಹಾಕಿದ್ದ ಬಟ್ಟೆಯನ್ನು ನೆನೆಸಿಕೊಳ್ಳುತ್ತಾ, ನಾನು ಈಟ್ ದಿನ ತಪ್ಪಾಗಿ ತಿಳ್ಕೊಂಡಿದ್ನಾ? ನಾ ಹೆಣ್ಣ ನೋಡ್ದಾಗ್ಲುಗೂ ಈಗ್ಲುಗೂ ಭಾರಿ ವ್ಯತ್ಯಾಸ ಅದೆ. ನಾನೇ ಏನಾದರೂ ತಪ್ಪಾಗಿ ತಿಳ್ಕೊಂಡಿದ್ನಾ ಎನ್ನುವ ಅವರ ಮನಸ್ಸು ಎರಡು ವರ್ಷಗಳ ಹಿಂದೆ ಸರಿದಿತ್ತು. ಎರಡು ವರ್ಷದ ಹಿಂದೆ ಶಿವು ತನ್ನ ಓದು ಮುಗಿಸಿದಾಗ ಜವರೇಗೌಡರು ಇಬ್ಬರು ಮಕ್ಕಳನ್ನು ಒಟ್ಟಿಗೆ ಮದುವೆ ಮಾಡಬೇಕು ಎಂದುಕೊಂಡಿದ್ದರು. ಅದಕ್ಕಾಗಿ ತನ್ನ ತಂಗಿ ಮಕ್ಕಳು ಅಂದರೆ ಪಾರ್ವತಿಯ ಅಣ್ಣನ ಮಕ್ಕಳಾದ ಸ್ಪಂದನಾ ಮತ್ತು ನಿವೇದಿತಾಳನ್ನು ಮದುವೆ ಮಾಡಿಕೊಳ್ಳುವ ಪ್ರಸ್ತಾಪ ಇಟ್ಟಿದ್ದರು. ಸ್ಪಂದನಾ ಮತ್ತು ಶಿವು ಒಂದೇ ಏಜ್ ನವರಾಗಿದ್ದರು. ಶಿವು ಸತೀಶ ಮತ್ತು ಸ್ಪಂದನಾ ಪ್ರೀತಿಗೆ ಪಾರಿವಾಳವಾಗಿದ್ದುಕೊಂಡು ಅವರಿಬ್ಬರ ಪ್ರೀತಿಗೆ ಸಹಕಾರ ಮಾಡುತ್ತಿದ್ದ. ಆದರೆ ಅವನು ನಿವಿಯನ್ನು ಎಂದೂ ಪ್ರೀತಿಸುತ್ತಿರಲಿಲ್ಲ ಮತ್ತು ಆ ಭಾವನೆಯಿಂದ ನಿವಿ ಕೂಡ ಶಿವುವನ್ನು ನೋಡುತ್ತಿರಲಿಲ್ಲ. ಹಾಗಾಗಿ ಅವನು ನಿವಿ ಮದುವೆಯಾಗಲು ಒಪ್ಪಲಿಲ್ಲ. ನಿವಿ ಕೂಡ ಇದೇ ಮಾತನ್ನು ಹೇಳಿದ್ದಳು. ತಾನು ನಾಲ್ಕು ವರ್ಷದಿಂದ ಪ್ರೀತಿಸುತ್ತಿದ್ದ ಭವಾನಿ ವಿಚಾರವನ್ನು ಹೇಳಿದ್ದ. ಮೊದಮೊದಲು ಪಾರ್ವತಿ ಈ ಮದುವೆಗೆ ಒಪ್ಪಲಿಲ್ಲ. ಆದರೆ ಮಗನ ಪ್ರೀತಿ ಮುಂದೆ ತಮ್ಮ ದೊಡ್ಡಸ್ತಿಕೆ ಏನಿಲ್ಲ ಎಂದಿದ್ದರು ಜವರೇಗೌಡರು. ಅವರು ಹೇಳಿದ ಮೇಲೆ ಒಪ್ಪದೆ ವಿಧಿ ಇರಲಿಲ್ಲ ಪಾರ್ವತಿಗೆ. ಹಾಗೂ ಅದೇ ವರ್ಷದಲ್ಲಿ ಸ್ಪಂದನಾ ಮತ್ತು ಸತೀಶನ ಮದುವೆಯಾಯಿತು. ಹಾಗೂ ಹೆಣ್ಣು ಕೇಳುವ ಶಾಸ್ತ್ರಕ್ಕೆಂದು ಭವಾನಿ ಮನೆಗೆ ಹೋದಾಗ ಭವಾನಿ ನಡೆ ನುಡಿ ವಿನಯ ಜೊತೆಗೆ ಮಹಾಲಕ್ಷ್ಮಿಯಂಥ ರೂಪ ನೋಡಿ ಮೆಚ್ಚದೆ ಇರಲಾಗಲಿಲ್ಲ ಪಾರ್ವತಿಗೆ. ಪಾರ್ವತಿಯ ಒಪ್ಪಿಗೆ ಪಡೆದೇ ಬೆಂಗಳೂರಿನಲ್ಲಿ ಕೆಲಸಕ್ಕೆಂದು ಹೋಗಿದ್ದಳು ಭವಾನಿ. ಮೊದಲೇ ಬಡವರಾಗಿರುವ ನಾವು ತನ್ನ ತಂದೆ ಮನೆಗಾಗಿ ಏನೂ ಖರ್ಚನ್ನು ಮಾಡುವುದಿಲ್ಲ, ದುಡಿಮೆಯೂ ತರುವುದಿಲ್ಲ. ಹಾಗಾಗಿ ತನ್ನ ಮನೆಯಕ್ಕಾಗಿ ದುಡಿಯುತ್ತೇನೆ, ಬೆಂಗಳೂರಿಗೆ ಹೋಗುತ್ತೇನೆ ಎಂದು ಹೇಳಿದ್ದ ಭವಾನಿ ಮತ್ತೆ ಪಾರ್ವತಿಯ ಮನಸ್ಸು ಗೆದ್ದಿದ್ದಳು. ಆದರೆ ಯಾವಾಗ ತಾನು ಬೆಂಗಳೂರು ಎಂಬ ಮಹಾನಗರಿಗೆ ಕಾಲಿಟ್ಟಿದ್ದಳೋ ಅವಳ ಪ್ರಿಯಾರಿಟೀಸ್ ಎಲ್ಲ ಬದಲಾಗಿದ್ದವು. ಅವಳು ಕಂಡಿದ್ದ ಕನಸಿನ ಆಳ ವಿಸ್ತಾರ ಎಲ್ಲವೂ ದೊಡ್ಡದಾಗಿತ್ತು. ಹಾಗಾಗಿ ಶಿವು ಪ್ಲೀಸ್ ಕೆಲಸಕ್ಕಾಗಿ ಪ್ರಯತ್ನಿಸು ಎಂದು ಹೇಳುತ್ತಿದ್ದಳು. ಶಿಕ್ಷಕನಾಗಿ ಊರಿನ ಶಾಲೆಯಲ್ಲಿ ಕೆಲಸ ಮಾಡಬೇಕೆಂದೇ ಆಸೆ ಇದ್ದ ಶಿವುಗೆ ನೀನು U P S exam prepare ಆಗಬೇಕೆಂದು ಹೇಳಿದ್ದಳು. ಅವಳು ಹಠ ಮಾಡಿಯೇ ಎಕ್ಸಾಮ್ ಕೂಡ ಬರೆಸಿದ್ದಳು. ಅವಳು ನೋಡಿದ್ದ ಶಿವು ಜವರೇಗೌಡನ ಅಂತಸ್ತು ಯಾಕೋ ಅವಳಿಗೆ ಕಡಿಮೆ ಅನ್ನಿಸುತ್ತಿತ್ತು. ಹದಿನಾರು ಕಂಬದ ತೊಟ್ಟಿ ಮನೆ ಅವಳಿಗೆ ತುಂಬ ದೊಡ್ಡ ದೊಡ್ಡ ಡೂಪ್ಲೆಕ್ಸ್ ಮನೆಗಳೇ ಹೋಲಿಸಿಕೊಂಡರೆ ಅದರ ಮುಂದೆ ಇದು ತುಂಬ ಓಲ್ಡ್ ಮಾಡೆಲ್ ಅನ್ನಿಸಲು ಶುರುವಾಗಿತ್ತು. ಆದರೆ ಇದ್ಯಾವುದೂ ಪಾರ್ವತಿಗೆ ಗೊತ್ತಿರಲಿಲ್ಲ. ಆದರೆ ಇಂದು ತುಂಡು ಬಟ್ಟೆಯಲ್ಲಿ ಮನೆಯೆಲ್ಲ ಓಡಾಡುತ್ತಿದ್ದ, ಅದು ಶಿವು ಮತ್ತು ಅವರಪ್ಪನ ಎದುರು ಓಡಾಡುತ್ತಿದ್ದ ಅವಳನ್ನು ನೋಡಿ ಯಾಕೋ ಮನಸ್ಸು ವಿಚಲಿತವಾಗಿತ್ತು. ಇಲ್ಲ, ಎರಡು ವರ್ಷದಿಂದ ಆ ಮನೆಯ ಹೆಣ್ಣು ತರುವುದಾಗಿ ಹೇಳಿ ಇಂದು ಬೇರೆ ಕಡೆ ಹೋದರೆ ಮನೆ ಮರ್ಯಾದೆ ಹೋಗುತ್ತದೆ. ಅವಳನ್ನು ಈ ಮನೆತನಕ್ಕೆ ಹೊಂದುವಂತೆ ಮಾಡಬೇಕೆಂದು ತೀರ್ಮಾನಿಸಿದ್ದರು ಪಾರ್ವತಿ. ಈ ಕಡೆ ಮನೆಗೆ ಬಂದ ಕೂಡಲೇ ಯಾರಿಗೂ ಏನೂ ಹೇಳದೆಯೇ ಮನೆಯ ತನ್ನ ಕೋಣೆಗೆ ಓಡಿದ್ದಳು ಭವಾನಿ. ಲೆಹಂಗಾ ವಿಚಾರಕ್ಕೆ ಹೀಗೆ ಮನಸ್ಸು ನೊಂದುಕೊಂಡಿದ್ದಾಳೇನೋ ಎಂದು ಶಿವು ಅವಳೇ ಸ್ವಲ್ಪ ಸಮಯದ ನಂತರ ಸರಿ ಹೋಗುತ್ತಾಳೆ ಎನ್ನಿಸಿ ಮನೆಗೆ ತಂದಿದ್ದ ಬಟ್ಟೆಗಳೆಲ್ಲವನ್ನೂ ಕಾರಿನಿಂದ ಇಳಿಸುತ್ತಿದ್ದ ಶಿವು. ತನ್ನ ರೂಮ್ಗೆ ಹೋಗಿ ಡೋರ್ ಲಾಕ್ ಮಾಡಿಕೊಂಡಂತಹ ಭವಾನಿ ಆಡಿಯೋ ಕೇಳಿಸಿಕೊಂಡಿದ್ದಳು. ಅದರಲ್ಲಿ ಆ ಪ್ರೊಡ್ಯೂಸರ್ ವಾಯ್ಸ್ ಕೇಳಿ ಕುಣಿದಾಡಿದ್ದಳು.
ಅವರು ಭವಾನಿಯನ್ನು ಹಿಂದಿಯಲ್ಲಿ ಹೊಗಳುತ್ತಿದ್ದರು. ಇಷ್ಟು ಸುಂದರ ಹುಡುಗಿ ನನ್ನ ಕಣ್ಣಿಗೆ ಇಷ್ಟು ದಿನ ಬಿದ್ದಿಲ್ಲ ಯಾಕೆ ಎನ್ನುವಂತೆ ಇತ್ತು ಆ ಆಡಿಯೋದಲ್ಲಿ. ಆ ಆಡಿಯೋ ತುಣುಕನ್ನು ಕೇಳಿ ಪ್ರಪಂಚವೇ ಕಾಣದಷ್ಟಾಗಿತ್ತು ಭವಾನಿಗೆ. ಅಷ್ಟರಲ್ಲಿ ತನ್ನ ಡೋರ್ ರೂಮ್ ಬಾಗಿಲು ಬಡಿದ ಶಬ್ದ ಕೇಳಿ ಖುಷಿಯಲ್ಲೇ ಡೋರ್ ತೆಗೆಯಲು ಶಿವು ಇವಳ ಮುಖದಲ್ಲಿ ಖುಷಿ ನೋಡಿ, ಇದೇನು ನೀನು ಬೇಜಾರು ಮಾಡಿಕೊಂಡು ಕುಳಿತಿದೀಯೇನೋ ಸಮಾಧಾನ ಮಾಡೋಣ ಅಂತ ಬಂದೆ, ಆದರೆ ನೀನು ಏನು ಇಷ್ಟು ಖುಷಿಯಾಗಿ ಇಷ್ಟು ನಗ್ನಗ್ತಾ ಇದೆಯಲ್ಲ ಭವಾನಿ ಎಂದಿದ್ದ. ಎಲ್ಲಿ ಈ ವಿಚಾರವನ್ನು ಬಾಯಿ ಬಿಡುತ್ತೇನೋ ಎಂದು ತನ್ನ ಮಾತು ಬದಲಾಯಿಸಲೆಂದು ಬೇಜಾರಾ ಯಾಕೆ ಎಂದಿದ್ದಳು. ಲೆಹಂಗಾ ತಗೋಬೇಕು ಅಂದಿದ್ಯಲ್ಲ, ಅಮ್ಮ ಬೇಡ ಅಂದ್ರಲ್ಲ, ಅದಕ್ಕೆ ಏನಾದರೂ ಬೇಜಾರಾಗಿದೆಯೇನೋ ಅಂತ ಎಂದಾಗ ಅಲ್ಲೇ ಬಟ್ಟೆ ಬ್ಯಾಗ್ ಹಿಡಿದು ಬರುತ್ತಿದ್ದ ಅವಳಮ್ಮನನ್ನು ನೋಡಿ, ಇದೇ ಸರಿಯಾದ ಸಮಯ, ಅಮ್ಮನನ್ನು ನಾನು ಒಲಿಸಿಕೊಳ್ಳಬೇಕು, ಮೆಚ್ಚಿಸಿಕೊಳ್ಳುವುದು ನನಗೆ ಈಗ ಅನಿವಾರ್ಯವಾಗಿದೆ. ಇನ್ನೇನಾದರೂ ನಾನು ಈ ರೀತಿ ನಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನಮ್ಮ ನನ್ನನ್ನು ಮನೇಲಿ ಬಿಟ್ಟು ಒಬ್ಬರೇ ಹೋಗಲ್ಲ ಮತ್ತು ಆ ರೂಮಿನ ಬೀರ್ ಕೀಯನ್ನು ಸಹ ನನಗೆ ಕೊಡಲ್ಲ ಎಂದು ಯೋಚಿಸಿ ತಟ್ಟನೆ ತನ್ನ ವರಸೆ ಬದಲಿಸಿ, ಆ ರೀತಿ ಏನೂ ಇಲ್ಲ, ಅತ್ತೆ ಅಷ್ಟು ದುಡ್ಡಿನ ಸೀರೆ ತಗೊಟ್ಟಿದ್ದಾರೆ ಮತ್ತು ನನಗಾಗಿ ಒಂದು ಐವತ್ತು ಸೀರೆನೇ ಕೊಡಿಸಿದ್ದಾರೆ ನೋಡಪ್ಪ, ಇಷ್ಟು ದೊಡ್ಡ ಬ್ಯಾಗ್ ತುಂಬ ನನಗೆ ಬಟ್ಟೆಗಳಿದೆ ಮತ್ತು ನಮ್ಮ ಮನೆಯವ್ರು ಯಾರ್ಯಾರಿಗೆ ಕೊಡಬೇಕು ಎಲ್ಲರಿಗೂ ನೀವೇ ಬಟ್ಟೆ ತಗೊಟ್ಟಿದ್ದೀರಾ, ಮಾವ ನಮ್ಮನ್ನು ನಿಮ್ಮವ್ರನ್ನಾಗಿ ನೋಡ್ತಿದ್ದಾರೆ, ಇದೆಲ್ಲ ನೋಡಿ ಖುಷಿಯಾಯಿತು ಅಷ್ಟೇ, ಅದಕ್ಕೆಲ್ಲ ನೀನೇ ಕಾರಣ, ಈ ಖುಷಿಗೆ ನೀನೇ ಕಾರಣ ಎಂದು ಶಿವುವನ್ನು ಹುರಿದುಂಬಿಸಿದ್ದಳು. ಈ ಖುಷಿಗೆ ಕುಣಿಬೇಕು ಅನ್ನಿಸ್ತಿತ್ತು ಎನ್ನುವಾಗ ಅವಳನ್ನು ನೋಡಿ ಅವರಮ್ಮ ಖುಷಿಪಟ್ಟಿದ್ದರು. ಸದ್ಯ ಈಗಾಗಲೂ ಬದಲಾಗ್ತಿದ್ದಾಳೆ ನನ್ನ ಮಗಳು ಎನಿಸಿತ್ತು. ಅವಳ ತಲೆ ಸವರಿದ್ದ ಶಿವು, ನಿನ್ನನ್ನು ಮಗಳಂದ ಮೇಲೆ ನಾನು ಈ ಮನೆಗೆ ಮಗ ಅಲ್ವಾ ಎಂದಿದ್ದ. ಭವಾನಿ ನಾಟಕದ ನಗು ಬೀರಿದ್ದಳು. ಶಾಂತಿ ಕೈಗೆ ಒಂದಿಷ್ಟು ಬಟ್ಟೆ ಕವರ್ ನೀಡಿದ್ದ ನಿವಿ, ಇಬ್ರದ್ದು ರೊಮ್ಯಾನ್ಸ್ ಮುಗ್ದಿದ್ರೆ ಹೋಗೋಣವೇ ಭಾವ ಎಂದಳು ಕೆಣಕುತ್ತಾ. ಅವಳನ್ನು ಒಮ್ಮೆ ನೋಡಿ ಇದೇ ನಿನಗೆ ಎನ್ನುವಂತೆ ಕಣ್ಣಲ್ಲೇ ಹೇಳಿದ್ದ ಶಿವು, ಬಾ ನೀನು ಮದುವೆ ಆದಮೇಲೆ ಮುದ್ದಿಸುವೆ ನಿನ್ನ ಹೆಂಡ್ತಿನ, ಮೊದಲು ತಡ ಆಗ್ತಿದೆ ಅತ್ತೆ ಬೈತಾರೆ ಎಂದು ಕಾರ್ ಕಡೆ ಓಡಿದ್ದಳು. ನಿವಿ ಮಾತಿಗೆ ತನ್ನ ಅತ್ತೆ ಎದುರು ಪೆಚ್ಚಾಗಿದ್ದ ಶಿವು ತನ್ನ ಅತ್ತೆ ಕಾಲು ಮುಟ್ಟಿ ನಮಸ್ಕರಿಸಿ ಪೆಚ್ಚಾದ ಮುಖದಲ್ಲೇ ಬರ್ತೀನಿ ಅತ್ತೆ ಎಂದು ಹೋಗಿದ್ದ ಶಿವು. ಕತೆ ಮುಂದುವರಿಯುವುದು. ನಿಮ್ಮೆಲ್ಲರ ಈ ಪ್ರೀತಿಗೆ ನಾನು ಎಂದಿಗೂ ಚಿರಋಣಿ.